ನಾವು ಊಹಾಪೋಹ ಮೇಲೆ ಡಿಸ್ಕಷನ್ ಮಾಡ್ತಾ ಇದ್ದೇವೆ.
ಸೌಜನ್ಯ ಹೋರಾಟಗಾರರಾದ ರಾಬರ್ಟ್ ರೋಸೋರ್ ರೋಸಾರಿಯಾ ಅವರು ಜಾಯಿನ್ ಆಗಿದ್ದಾರೆ. ಸರ್ ನಮಸ್ಕಾರ. ನಿಮ್ಮನ್ನ ನಾನು ಸೌಜನ್ಯ ಪರ ಹೋರಾಟಗಾರರು ಅಂತ ಹೇಳೇನೆ ಭಾವಿಸ್ ಪ್ರಶ್ನೆ ಕೇಳ್ತಿದ್ದೀನಿ ಸರ್. ಯಾಕೆ ಅಂತಂದ್ರೆ ನೋಡಿ, ಸೌಜನ್ಯ ನ್ಯಾಯ ಬೇಕು, ನೂರಾರು ಹೆಣ್ಣು ಮಕ್ಕಳಿಗೆ ನ್ಯಾಯ ಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇದ್ರಿ. ಆದ್ರೆ ಇದ್ದಕ್ಕಿದ್ದ ಹಾಗೆ ಕೆಲವರು ಬರ್ತಾರೆ, ಧರ್ಮಸ್ಥಳದ ಹುಂಡಿ ಬಗ್ಗೆ ಮಾತನಾಡ್ತಾರೆ, ಧರ್ಮಸ್ಥಳ ಅದೊಂದು ಹಿಂದೂ ದೇಗುಲವೇ ಅಲ್ಲ, ಧಾರ್ಮಿಕ ಶ್ರದ್ಧಾ ಕೇಂದ್ರವೇ ಅಲ್ಲ ಅಂತಾರೆ. ಅಂದ್ರೆ ನಿಮಗೆ ಪ್ರಾಬ್ಲಮ್ ಇರೋದು ಅಲ್ಲಿರುವ ವ್ಯಕ್ತಿಗಳ ಬಗ್ಗೆ ಆದ್ರೆ ವ್ಯಕ್ತಿಗಳ ಹೆಸರು ತೆಗಿಬೇಕು. ವೀರೇಂದ್ರ ಹೆಗ್ಗಡೆ ಅನ್ನಿ, ಹರ್ಷೇಂದ್ರ ಅನ್ನಿ, ನಿಶ್ಚಲ್ ಅನ್ನಿ, ಧರ್ಮಸ್ಥಳ, ಅಲ್ಲಿನ ಹುಂಡಿ ಕಾಸು, ಹಿಂಗೆಲ್ಲ ಆದಾಗ ನಿಮಗೆ ಬೇಕಾಗಿರೋದು ಸೌಜನ್ಯ ನ್ಯಾಯನ ಅಥವಾ ಧರ್ಮಸ್ಥಳದ ಹುಂಡಿ ಕಾಸ ಅನ್ನೋ ಅನುಮಾನ ಸಹಜವಾಗಿ ಬರುತ್ತೆ.
ಅದು ಧರ್ಮಕ್ಷೇತ್ರನೇ ಅಲ್ಲ ಅಂತ ಹೇಳಿದವರು ಯಾರು ಹೇಳಿದಾರೆ ಯಾರಾದ್ರು?
ಸುಭಾಷಿಣಿ ಅಲಿ ಅನ್ನೋರು ಹೇಳಿದ್ರು ಸರ್, ಅಲ್ಲಿ ಧರ್ಮಸ್ಥಳ ಆಕ್ಚುಲಿ ಧರ್ಮಸ್ಥಳ ಹಿಂದೂಗಳ ದೇಗುಲವೇ ಇರ್ಲಿಲ್ಲ, ಅಲ್ಲಿ ಬುದ್ಧಂದಿತ್ತು, ಆ ಬುದ್ಧನ ವಿಗ್ರಹವನ್ನ ಕೆಡವೋದ್ರು, ಅದಾದ ನಂತರದಲ್ಲಿ ಬ್ರಿಟಿಷರು ಅಲ್ಲಿ ಭೂಮಿ ಕೊಟ್ರು, ಟಿಪ್ಪು ವಿರೋಧಿಗಳಾಗಿದ್ರು, ಇಷ್ಟುದ್ದ ಕತೆ ಹೇಳಿದಾರೆ. ಏನಿವೆ ನೀವು ಕೇಳಿದಕ್ಕೆ ಉತ್ತರ ಕೊಟ್ಟಿದ್ದೀನಿ, ಮುಂದುವರ್ಸಿ.
ಓಕೆ, ಈಗ ನೋಡಿ, ಅಲ್ಲಿ ಸಾವಾಗಿರೋದು ನಿಜ ತಾನೆ?
ಹ್ಮ್,
ಆಗಿದೆ ಅಲ್ವಾ?
ಹೌದು
ಗಂಡಾಗ್ಲಿ ಹೆಣ್ಣಾಗ್ಲಿ ಮನುಷ್ಯರು ಸತ್ತಿದ್ದಾರೆ. ಅಲ್ಲಿ ಏನು ಸಿಗ್ತಾ ಇದೆ ಅದು ಮನುಷ್ಯರು ಸಿಗ್ತಾ ಇದೆ ಒಂದು ಕಡೆ.
ಹೌದು. ಹ್ಮ್
ಇನ್ನೊಂದು ಕಡೆ ಈಗ ಉಗ್ರಪ್ಪ ಸಮಿತಿ ಅಂತ ಹೇಳಿ ಒಂದು ನೇಮಕ ಆಗಿತ್ತು ಎರಡ್ ಸಾವಿರದ ಹದಿನಾರರಲ್ಲಿ, ನಮ್ಗೆ ಗೊತ್ತಿರಬಹುದು. ಅದು ವರದಿ ಕೊಟ್ಟಿದೆ.
ಹೌದು.
ಏನು ವರದಿ ಕೊಟ್ಟಿದೆ ನಾವು ಓದಿದ್ರೆ ಅದರ ಭಯಾನಕತೆ ಗೊತ್ತಾಗ್ತದೆ. ಕನಿಷ್ಠ ನೂರು ಒಂದು ವರ್ಷಕ್ಕೆ, ಕನಿಷ್ಠ ನೂರು, ಇಪ್ಪತ್ತು ವರ್ಷ ಎಷ್ಟಾಯ್ತು?
ಹ್ಮ್
ಸಾಧಾರಣ ಎರಡು ಸಾವಿರ ಸಾವಿರ ಅಸಹಜ ಸಾವುಗಳು ವರದಿ ಕೊಟ್ಟಿದೆ.
ಹ್ಮ್
ಈಗ ಈ ಅಸಹಜ ಸಾವುಗಳ ಬಗ್ಗೆ ತನಿಖೆ ಆಗ್ಬೇಕಾ ಬೇಡವಾ?
ಆಗ್ಬೇಕು ಹ್ಮ್
ಆಗ್ಬೇಕಲ್ವಾ? ಮತ್ತೆ ಈ ಕಡೆ ಈ ಕಡೆ ಇಲ್ಲಿ ಮೂಳೆಗಳು ಸಿಗ್ತವೆ ಮನುಷ್ಯರದ್ದೇ, ಅದು ಗಂಡಿರ್ಲಿ ಹೆಣ್ಣಿರ್ಲಿ, ಗಂಡು ಕೂಡ ಮನುಷ್ಯನೇ ಅಂತ ಭಾವಿಸಿದ್ದೇನೆ ನಾನು.
ಹ್ಮ್ ಹೌದು,
ಹಾಗಿರುವಾಗ ಈ ನಿಟ್ಟಿನಲ್ಲಿ ತನಿಖೆ ಆಗ್ಬೇಕಲ್ಲ, ಮತ್ತೆ ಯಾರಿಗೆ ಏನು ಸಮಸ್ಯೆ ಅದರಲ್ಲಿ ತನಿಖೆ ಆಗುದ್ರಲ್ಲಿ?
ಅಷ್ಟೇ ಸರ್. ನನ್ ನನ್ ಪ್ರಶ್ನೆ ಅದೇ ಆಗಿದ್ದು, ಅಲ್ಲಿ ನೊಂದ ಹಾಗೆ ಸಾವಿಗೀಡಾದ ಅನ್ಯಾಯಕ್ಕೊಳಗಾದವರ ಬಗ್ಗೆ ಮಾತನಾಡೋದು ಬಿಟ್ಟು ಧರ್ಮಸ್ಥಳದ ಹುಂಡಿ ಬಗ್ಗೆ ಯಾಕೆ ಚರ್ಚೆ ಬರುತ್ತೆ ಹೋರಾಟದ ವೇದಿಕೆಯಲ್ಲಿ ಅಂತ ಹೇಳಿ ನನ್ನ ಪ್ರಶ್ನೆ ಆಗಿದ್ದು. ನ್ಯಾಯ ಕೊಡಿಸ್ಲೇಬೇಕು ಸರ್. republic kannada ಕೂಡ ಸೌಜನ್ಯ ಒಳಗೊಂಡಂತೆ ನೂರಾರು ಹೆಣ್ಣು ಮಕ್ಕಳ ಹತ್ಯೆ ಅತ್ಯಾಚಾರ ಆಗಿದ್ರೆ ಅವ್ರ ನ್ಯಾಯ ಸಿಗಬೇಕು ಅಂತಲೇ ಮಾತನಾಡ್ತಿರೋದು. ಆದ್ರೆ ಆ ವಿಚಾರ ಬಿಟ್ಬಿಟ್ಟು ಬೇರೆ ವಿಚಾರ ಚರ್ಚೆ ಯಾಕಾಗತ್ತೆ ಅನ್ನೋ ಅನುಮಾನ, ಅದಕ್ಕೆ ನಿಮ್ಮಿಂದ ಉತ್ತರ ಬೇಕು.
ಬಿಟ್ಟಲ್ಲ, ಒಂದು ವಿಚಾರ ಬಿಟ್ಟು ಇನ್ನೊಂದಲ್ಲ, ಒಂದು ವಿಚಾರ ಜೊತೆಗೆ ಇನ್ನೊಂದು ಬಂದಿರ್ಬೋದು. ಈಗ ಬಿಟ್ಟು ಅಂತ ಹೇಳಿದ್ರೆ ಸರಿಯಾಗಿರ್ಲಿಲ್ಲ.
ಅದು ಯಾಕೆ ಬಂತು ಅಂತ, ಅದ್ರ ಜೊತೆಯಲ್ಲಿ ಇದು ಯಾಕೆ ಬಂತು ಅಂತ.
ಹಾ, ಯಾಕೆ ಬಂತು ಅಂದ್ರೆ ನೋಡಿ ನೋಡಿ ಒಂದು ಇದು ಇದಕ್ಕೆ ಬೇರೆ ಬೇರೆ ಆಯಾಮಗಳು ಇರ್ತವೆ.
ಹ್ಮ್
ಈಗ ಕೆಲವರಿದ್ದಾರೆ, ಕೆಲವರು ಈ ಸಾವುಗಳ ಬಗ್ಗೆ ಮಾತಾಡುದಿಲ್ಲ, ಬರೀ ಅವರ ಲ್ಯಾಂಡ್ ಏನಿದೆ ಅದರ ಬಗ್ಗೆನೇ ಮಾತಾಡುವವರಿದ್ದಾರೆ. ಅಲ್ಲಿ ಯಾಕೆ ಮಾತಾಡ್ತೀರ ಅಂತ ಕೇಳ್ಬೋದು. ಅದೇ ಒಂದು ತಂಡ ಏನೇನೋ ಅಕ್ರಮ ಆಸ್ತಿ ಮಾಡಿಕೊಂಡಿದ್ದಾರೆ.
ಹ್ಮ್
ಮತ್ತೆ ಒಂದ್ ಕಡೆ ನೋಡಿದ್ರೆ ಅಕ್ರಮ ಆಸ್ತಿ ಮಾಡುವುದಕ್ಕೆ ಸಾವುಗಳಿಗೆ ಸಂಬಂಧ ಇದೆ. ಯಾಕೆಂದ್ರೆ ಕೆಲವು ಜನರ ಕೊಲೆ ಆಗ್ತದೆ, ಮತ್ತೆ ಆ ಆಸ್ತಿ ಇವರ ಸುಪರ್ದಿಗೆ ಬರ್ತದೆ.
ಹ್ಮ್
ಹಾಗಾಗಿ ಲಿಂಕ್ ಇಲ್ಲ ಅಂತ ಹೇಳುವುದು ಹೇಳುವುದು ತಪ್ಪದು, ಆಯ್ತಾ?
ಹ್ಮ್ ಬಂದೆ ಸರ್.
ಒಂದೇ ಒಂದು ಪ್ರಶ್ನೆ ಕೇಳಬೇಕು.
ಅದು ಒಂದ್ ಕಡೆ ಇದೆ.
ಹ್ಮ್
ಮತ್ತೆ ಕೆಲವರು ಮತ್ತೆ ಕೆಲವರು ಈ ಬಡ್ಡಿ ಏನು ಮೀಟರ್ ಬಡ್ಡಿಯಲ್ಲಿ ಸಿಕ್ಕಾಕೊಂಡಿದ್ದರು, ಅವರು ತಮ್ಮ ವ್ಯಥೆ ಹೇಳ್ತಾ ಇದ್ದಾರೆ, ಅವರಿಗೆ ಅವರ ವ್ಯಥೆನೇ ಜಾಸ್ತಿ ಆಗಿದೆ ಸಾವುಗಳನ್ನು ಬಿಟ್ಟು.
ಹ್ಮ್ ಹ್ಮ್
ಹಾಗೆ ಎಲ್ಲವೂ ಒಟ್ಟಿಗೆ ಹೋಗ್ತಿರ್ಬೇಕಾದ್ರೆ ನೀವು ಅದನ್ನು ಮಾತ್ರ ಮಾತಾಡಿ ಇದನ್ನು ಮಾತಾಡಬಾರಿ ಅಂತ ಹೇಳಿದ್ರೆ ಹೇಗೆ?
ಅಲ್ಲ ಸರ್, ನನ್ನ ಪ್ರಶ್ನೆ ನಿಮಗೆ ತಲುಪ್ತೋ ಇಲ್ಲೋ ಗೊತ್ತಿಲ್ಲ. ಈಗ ನಿಮಗೆ ಆಕ್ಷೇಪ ಇರೋದು ವ್ಯಕ್ತಿಗಳ ಬಗ್ಗೆ ಅಲ್ವಾ? ವೀರೇಂದ್ರ ಹೆಗ್ಗಡೆ ಅವರು, ಹಾಗೆ ಹರ್ಷೇಂದ್ರ ಅವರು, ನಿಶ್ಚಲ್ಲು ಇತ್ಯಾದಿ ಇತ್ಯಾದಿ ವ್ಯಕ್ತಿಗಳ ಬಗ್ಗೆ ಅಲ್ವಾ? ನೀವು ವ್ಯಕ್ತಿಗಳ ಹೆಸರೇ ಉಲ್ಲೇಖ ಮಾಡೋದಿಲ್ಲ, ಕೇವಲ ಕ್ಷೇತ್ರದ ಹೆಸರು ಉಲ್ಲೇಖ ಯಾಕಾಗತ್ತೆ?
ಈಗ ಕ್ಷೇತ್ರದ ಹೆಸರು ಉಲ್ಲೇಖ ಅಂದ್ರೆ ನೋಡಿ ನೋಡಿ ಈಗ ದೇವಸ್ಥಾನ ಹತ್ಯೆ ಮಾಡಿದಂತ ಯಾರು ಹೇಳಲಿಲ್ಲ, ಹೇಳಿದ್ದಾರೆ ಯಾರಾದ್ರೂ?
ಕ್ಷೇತ್ರ ಏನ್ ಮಾಡಿದೆ, ದೇವಸ್ಥಾನ ಏನ್ ಮಾಡಿದೆ? ಹಾ, ದೇವಸ್ಥಾನದ ಹುಂಡಿ ಮೂರ್ ಲಕ್ಷ ಕೋಟಿ ವ್ಯವಹಾರ ಅಲ್ಲ, ಮೂರ್ ಲಕ್ಷ ಕೋಟಿ ವ್ಯವಹಾರ, ಅಲ್ಲಿ ಅಪಾರವಾದ ಒಡವೆ ಇದೆ, ಅಪಾರವಾದ ಸಂಪತ್ತಿದೆ, ಇದ್ಯಾಕೆ ಬಂತು ಅಂತ.
ದೇವಸ್ಥಾನ ದೇವಸ್ಥಾನ ದೇವರು ಹತ್ಯೆ ಮಾಡಿದಾರೆ ಯಾರು ಹೇಳಿಲ್ವಲ್ಲ?
ಬೇಕಾಗಿರೋದು ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳ ನ್ಯಾಯ ಅಲ್ವಾ? ಈ ಗಂಡು ಮಕ್ಕಳ ಹೆಣ್ಣು ಮಕ್ಕಳ ನ್ಯಾಯಕ್ಕೂ ಈ ಹುಂಡಿ ಕಾಸಿಗೂ ಅಲ್ಲಿರುವ ಸಂಪತ್ತಿಗೂ ಸಂಬಂಧ ಹೆಂಗೆ? ಈಗ ವ್ಯಕ್ತಿಗಳ ವೀರೇಂದ್ರ ಹೆಗ್ಗಡೆ ಅವರ ಅಲ್ಲ, ವೀರೇಂದ್ರ ಹೆಗ್ಗಡೆ ಅವರ ಹೆಸರಲ್ಲಿರೋ ಆಸ್ತಿ ಬಗ್ಗೆ ನಿಮ್ಗೆ ತಕರಾರಿದ್ರೆ ನೋ ಡೌಟ್ ಸರ್, ಪ್ರಶ್ನೆ ಮಾಡಿ ಅದನ್ನ. ನೀವು ಪ್ರಶ್ನೆ ಮಾಡ್ತಿರೋದು ವೀರೇಂದ್ರ ಹೆಗ್ಗಡೆ ಅವರ ಆಸ್ತಿ ಬಗ್ಗೆ ಅಲ್ವಲ್ಲ, ಪ್ರಶ್ನೆ ಮಾಡ್ತಿರೋದು ದೇವಸ್ಥಾನದ ಹುಂಡಿ ಬಗ್ಗೆ.
ಅಲ್ಲ, ದೇವಸ್ಥಾನದ ಆಸ್ತಿ ಬಗ್ಗೆ ತಕರಾರು ಮಾಡ್ತಾ ಇಲ್ಲ ಅಂತ ಯಾರು ಹೇಳಿದ್ರು? ಅದರ ಬಗ್ಗೆ ದೊಡ್ಡ ಪುಸ್ತಕಗಳೇ ಬಂದಿವೆ ಹೊರಗೆ ಅಕ್ರಮದ ಬಗ್ಗೆ. ಹೆಂಗ್ ಹೇಳ್ತೀರಿ ಮಾಡಿಲ್ಲ ಅಂತ ಹೇಳಿ?
ಒಂದ್ ಸಣ್ಣ ಪ್ರಶ್ನೆ ಇದೆ.
ಹುಂಡಿದ ಪ್ರಶ್ನೆಯಲ್ಲಿ ಯಾಕೆ ಬರ್ತದೆ? ಒಂದ್ ನಿಮಿಷ, ನೀವು ಹುಂಡಿ ಹುಂಡಿ ಅಂತ ಪದೇ ಪದೇ ಹೇಳ್ತಾರೆ, ನಾನು ಒಂದು ಸ್ಪಷ್ಟೀಕರಣ ಕೊಡ್ತೇನೆ.
ಹಾ
ಹುಂಡಿ ಯಾಕೆ ಬರ್ತಾ ಇದೆ ಅಂದ್ರೆ, ಇದು ನೋಡಿ, ಕೆಲವು ರಾಜಕಾರಣಿಗಳು ದೊಡ್ಡ ಮಟ್ಟದಲ್ಲಿ ಇದನ್ನು ಇದು ಮಾಡಬೇಕಾದ್ರೆ ಅಲ್ಲಿ ಏನೋ ಒಂದು ದುಡ್ಡಿನ ಏನ್ ಹೇಳ್ತವೆ ಕೊಡುಕೊಳ್ಳುವಿಕೆ ಇರಬೇಕು. ಅಂದ್ರೆ ಹುಂಡಿಯಿಂದ ಬಂದ ದುಡ್ಡನ್ನು ಈ ರೀತಿ ಮಿಸ್ಯೂಸ್ ಆಗಿದೆ ಅಂತ ಹೇಳಿ ಹೇಳುದ್ರಲ್ಲಿ ಅಪ ಅಪ ಆರೋಪ ಮಾಡೋದ್ರಲ್ಲಿ ಅದು ತನಿಖೆ ಯಾಕೆ ಆಗಬಾರ್ದು?
ಹ್ಮ್
ಇಲ್ಲಾಂದ್ರೆ ನೋಡಿ, ಪಕ್ಷಾತೀತವಾಗಿ ಅಕ್ರಾಸ್ the party line, ಇಲ್ಲಿ ಬರೀ ಬಿಜೆಪಿ ಅಂತ ಹೇಳ, ಬಿಜೆಪಿ ಕಾಂಗ್ರೆಸ್ ಎಲ್ಲರೂ ಸೇರಿ ಒಂದು ಯಾರ ಒಂದನ್ನು ಹೈಡ್ ಮಾಡ್ಲಿಕ್ಕೆ ಹೊರಟಿದ್ದಾರೆ.
ಹ್ಮ್
ಇದರ ಅರ್ಥ ಏನು? ಕೆಲವರು ಹೇಗೆ ಆಗ್ತದೆ, ಒಂದು ಪಕ್ಷ ಈ ಕಡೆ ಇನ್ನೊಂದು ಪಕ್ಷ ಆ ಕಡೆ. ಇಲ್ಲಿ ಯಾವ ಪಕ್ಷ ಈ ಕಡೆ ಇಲ್ಲ, ಎಲ್ಲ ಪಕ್ಷವು ಅದು ಏನು ಷಡ್ಯಂತ್ರ ಅಂತ ಹೇಳೋದ್ರಲ್ಲಿ ಇದರಲ್ಲಿ ಅಲ್ಲಿ ಅಲ್ಲಿ ಒಂದು ಕಾಮನ್ ಫ್ಯಾಕ್ಟರ್ ಏನಂದ್ರೆ ದುಡ್ಡು. ಅಂದ್ರೆ ಇವರ ಕಾಮನ್ ಫ್ಯಾಕ್ಟರ್ ಎಲ್ಲರಿಗೂ ತಮ್ಮ ತಮ್ಮ ದುಡ್ಡಿನ ಕಾಮನ್ ಫ್ಯಾಕ್ಟರ್ ಇರಬಹುದು ಅಂತಂತೇಳಿ ನಾವು ಅರ್ಥ ಮಾಡಿಕೊಳ್ಬೇಕಾಗ್ತದೆ.
ಅಲ್ಲ ಸೌಜನ್ಯ ಹೋರಾಟಗಾರರೇ, ಒಂದೇ ಒಂದ್ ಪ್ರಶ್ನೆ ನಿಮ್ಗೆ, ಒಂದೇ ಒಂದ್ ಒಂದ್ ಸಣ್ಣ ಪ್ರಶ್ನೆ, ಒಂದೇ ಒಂದ್ ಸಣ್ಣ ಪ್ರಶ್ನೆ. ಸುಮಾರು ಕೇಳಿಸ್ತಾ ಇದೆಯಾ?
ಕೇಳು.
ಸುಮಾರು ಆರು ನಿಮಿಷದಿಂದ ಮಾತಾಡ್ತಾ ಇದ್ದೀರಾ, ಸೌಜನ್ಯ ಪರ ಹೋರಾಟಗಾರರು ಅಂತ ಹೇಳ್ತೀರಾ. ಒಂದೇ ಒಂದ್ಸರಿ ನಿಮ್ ಬಾಯಲ್ಲಿ ಸೌಜನ್ಯದ ಹೆಸರೇ ಬರ್ಲಿಲ್ಲ, ಆ ಸಾವಿನ ವಿಷಯನೇ ಬರ್ಲಿಲ್ಲ. ಅಂದ್ರೆ ಒಂದ್ ವಿಷಯ, ಇವತ್ತು ನೀವು ನಿಜವಾದ ಹೋರಾಟಗಾರರಾಗಿದ್ರೆ ಸೌಜನ್ಯನ ಸಾವಿಗೆ ನಿಜವಾದ ನ್ಯಾಯ ಎಲ್ಲಿ ಸಿಗ್ಬೇಕು? ಇವತ್ತು ಹೈಕೋರ್ಟ್ ಇಂದ ಸ್ಕ್ವಾಶ್ ಆಗಿದೆ, ಸಿಗ್ಬೇಕಾದ ಏಕೈಕ ದಾರಿ ಇರ್ತಕ್ಕಂಥದ್ದು ಸುಪ್ರೀಂ ಕೋರ್ಟ್ಗೆ. ನೀವು ಅಲ್ಲಿ ದೀಪಕ್ ಖೋಸ್ಲಾ ಆಫೀಸ್ಗೆ ಹೋಗ್ತೀರಿ, ಪಕ್ಕದಲ್ಲಿ ಸುಪ್ರೀಂ ಕೋರ್ಟ್ಗಿದೆ. ಇಲ್ಲಿವರೆಗೂ ನೀವು ಸುಪ್ರೀಂ ಕೋರ್ಟ್ಗೆ ಯಾಕೆ ಹೋಗಿಲ್ಲ?
ಸುಪ್ರೀಂ ಕೋರ್ಟ್ಗೂ ಹೋಗಿ ಬಂದಾಗಿದೆ ಸರ್ ರಿಟ್ ಪಿಟಿಷನ್.
ಮೊದಲನೇದು, ಎರಡನೇದು, ಎರಡನೇದು ಎರಡು.
ಒಂದ್ ಬ್ರೇಕ್ ಹೋಗ್ಬೇಕು, ಬ್ರೇಕ್ ಇಂದ ಬಂದ್ಮೇಲೆ ಅದಕ್ಕೆ ಉತ್ತರ ಕೊಡ್ಲಿ. ಸೌಜನ್ಯ ಹೋರಾಟ ಬೇರೆ ಬೇರೆ ದಿಕ್ಕನ್ನ ಪಡ್ಕೊಂಡಿದ್ದೆ, ಆಕೆಗೆ ನ್ಯಾಯ ಸಿಗ್ತಿರೋ ಡಿಲೇ ಆಗ್ತಿದ್ಯಾ ಅಂತ ಹೇಳಿ. ಹಾಗೆ ಇವ್ರು ಕೇಳ್ದ ಹಾಗೆ ನಿಮಗೆ SIT ಮೇಲೂ ಇದೀಗ ಅಪನಂಬಿಕೆ, ಪೊಲೀಸ್ ಇಲಾಖೆ ಮೇಲೂ ಅಪನಂಬಿಕೆ. ನೀವೇ ಹೇಳ್ಬಿಡಿ ಸರ್, ನ್ಯಾಯ ಬೇಕು, ಎಲ್ಲಿಂದ ಕೊಡ್ಸೋದು ಅಂತ. ಸೌಜನ್ಯ ಹೋರಾಟಗಾರರ ಆದ ರಾಬರ್ಟ್ ರೋಸೋರ್ ರೋಸಾರಿಯಾ ಅವ್ರು ಜಾಯಿನ್ ಆಗಿದ್ದಾರೆ.
ನಾವು ಊಹಾಪೋಹ ಮೇಲೆ ಡಿಸ್ಕಷನ್ ಮಾಡ್ತಾ ಇದ್ದೇವೆ.
ಸರ್ ನಮಸ್ಕಾರ. ನಿಮ್ಮನ್ನ ನಾನು ಸೌಜನ್ಯ ಪರ ಹೋರಾಟಗಾರರು ಅಂತ ಹೇಳೇನೆ ಭಾವಿಸ್ ಪ್ರಶ್ನೆ ಕೇಳ್ತಿದ್ದೀನಿ ಸರ್. ಯಾಕೆ ಅಂತಂದ್ರೆ ನೋಡಿ, ಸೌಜನ್ಯ ನ್ಯಾಯ ಬೇಕು, ನೂರಾರು ಹೆಣ್ಣು ಮಕ್ಕಳಿಗೆ ನ್ಯಾಯ ಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇದ್ರಿ. ಆದ್ರೆ ಇದ್ದಕ್ಕಿದ್ದ ಹಾಗೆ ಕೆಲವರು ಬರ್ತಾರೆ, ಧರ್ಮಸ್ಥಳದ ಹುಂಡಿ ಬಗ್ಗೆ ಮಾತನಾಡ್ತಾರೆ, ಧರ್ಮಸ್ಥಳ ಅದೊಂದು ಹಿಂದೂ ದೇಗುಲವೇ ಅಲ್ಲ, ಧಾರ್ಮಿಕ ಶ್ರದ್ಧಾ ಕೇಂದ್ರವೇ ಅಲ್ಲ ಅಂತಾರೆ. ಅಂದ್ರೆ ನಿಮಗೆ ಪ್ರಾಬ್ಲಮ್ ಇರೋದು ಅಲ್ಲಿರುವ ವ್ಯಕ್ತಿಗಳ ಬಗ್ಗೆ ಆದ್ರೆ ವ್ಯಕ್ತಿಗಳ ಹೆಸರು ತೆಗಿಬೇಕು. ವೀರೇಂದ್ರ ಹೆಗ್ಗಡೆ ಅನ್ನಿ, ಹರ್ಷೇಂದ್ರ ಅನ್ನಿ, ನಿಶ್ಚಲ್ ಅನ್ನಿ, ಧರ್ಮಸ್ಥಳ, ಅಲ್ಲಿನ ಹುಂಡಿ ಕಾಸು, ಹಿಂಗೆಲ್ಲ ಆದಾಗ ನಿಮಗೆ ಬೇಕಾಗಿರೋದು ಸೌಜನ್ಯ ನ್ಯಾಯನ ಅಥವಾ ಧರ್ಮಸ್ಥಳದ ಹುಂಡಿ ಕಾಸ ಅನ್ನೋ ಅನುಮಾನ ಸಹಜವಾಗಿ ಬರುತ್ತೆ.
ಅದು ಧರ್ಮಕ್ಷೇತ್ರನೇ ಅಲ್ಲ ಅಂತ ಹೇಳಿದವರು ಯಾರು ಹೇಳಿದಾರೆ ಯಾರಾದ್ರು?
ಸುಭಾಷಿಣಿ ಅಲ್ಲಿ ಅನ್ನೋರು ಹೇಳಿದ್ರು ಸರ್, ಅಲ್ಲಿ ಧರ್ಮಸ್ಥಳ ಆಕ್ಚುಲಿ ಧರ್ಮಸ್ಥಳ ಹಿಂದೂಗಳ ದೇಗುಲವೇ ಇರ್ಲಿಲ್ಲ, ಅಲ್ಲಿ ಬುದ್ಧಂದಿತ್ತು, ಆ ಬುದ್ಧನ ವಿಗ್ರಹವನ್ನ ಕೆಡವೋದ್ರು, ಅದಾದ ನಂತರದಲ್ಲಿ ಬ್ರಿಟಿಷರು ಅಲ್ಲಿ ಭೂಮಿ ಕೊಟ್ರು, ಟಿಪ್ಪು ವಿರೋಧಿಗಳಾಗಿದ್ರು, ಇಷ್ಟುದ್ದ ಕತೆ ಹೇಳಿದಾರೆ. ಏನಿವೆ ನೀವು ಕೇಳಿದಕ್ಕೆ ಉತ್ತರ ಕೊಟ್ಟಿದ್ದೀನಿ, ಮುಂದುವರ್ಸಿ.
ಓಕೆ, ಈಗ ನೋಡಿ, ಅಲ್ಲಿ ಸಾವಾಗಿರೋದು ನಿಜ ತಾನೆ?
ಹ್ಮ್,
ಆಗಿದೆ ಅಲ್ವಾ?
ಹೌದು,
ಗಂಡಾಗ್ಲಿ ಹೆಣ್ಣಾಗ್ಲಿ ಮನುಷ್ಯರು ಸತ್ತಿದ್ದಾರೆ. ಅಲ್ಲಿ ಏನು ಸಿಗ್ತಾ ಇದೆ ಅದು ಮನುಷ್ಯರು ಸಿಗ್ತಾ ಇದೆ ಒಂದು ಕಡೆ.
ಹೌದು, ಹ್ಮ್,
ಇನ್ನೊಂದು ಕಡೆ ಈಗ ಉಗ್ರಪ್ಪ ಸಮಿತಿ ಅಂತ ಹೇಳಿ ಒಂದು ನೇಮಕ ಆಗಿತ್ತು ಎರಡ್ ಸಾವಿರದ ಹದಿನೇಳರಲ್ಲಿ, ನಮ್ಗೆ ಗೊತ್ತಿರಬಹುದು. ಅದು ವರದಿ ಕೊಟ್ಟಿದೆ.
ಹೌದು,
ಏನು ವರದಿ ಕೊಟ್ಟಿದೆ ನಾವು ಓದಿದ್ರೆ ಅದರ ಭಯಾನಕತೆ ಗೊತ್ತಾಗ್ತದೆ. ಕನಿಷ್ಠ ನೂರು ಒಂದು ವರ್ಷಕ್ಕೆ, ಕನಿಷ್ಠ ನೂರು, ಇಪ್ಪತ್ತು ವರ್ಷ ಎಷ್ಟಾಯ್ತು?
ಹ್ಮ್
ಸಾಧಾರಣ ಎರಡು ಸಾವಿರ ಸಾವಿರ ಅಸಹಜ ಸಾವುಗಳು ವರದಿ ಕೊಟ್ಟಿದೆ.
ಹ್ಮ್
ಈಗ ಈ ಅಸಹಜ ಸಾವುಗಳ ಬಗ್ಗೆ ತನಿಖೆ ಆಗ್ಬೇಕಾ ಬೇಡವಾ?
ಆಗ್ಬೇಕು, ಹ್ಮ್
ಆಗ್ಬೇಕಲ್ವಾ? ಮತ್ತೆ ಈ ಕಡೆ ಈ ಕಡೆ ಇಲ್ಲಿ ಮೂಳೆಗಳು ಸಿಗ್ತವೆ ಮನುಷ್ಯರದ್ದೇ, ಅದು ಗಂಡಿರ್ಲಿ ಹೆಣ್ಣಿರ್ಲಿ, ಗಂಡು ಕೂಡ ಮನುಷ್ಯನೇ ಅಂತ ಭಾವಿಸಿದ್ದೇನೆ ನಾನು.
ಹ್ಮ್ ಹೌದು,
ಹಾಗಿರುವಾಗ ಈ ನಿಟ್ಟಿನಲ್ಲಿ ತನಿಖೆ ಆಗ್ಬೇಕಲ್ಲ, ಮತ್ತೆ ಯಾರಿಗೆ ಏನು ಸಮಸ್ಯೆ ಅದರಲ್ಲಿ ತನಿಖೆ ಆಗುದ್ರಲ್ಲಿ?
ಅಷ್ಟೇ ಸರ್. ನನ್ ನನ್ ಪ್ರಶ್ನೆ ಅದೇ ಆಗಿದ್ದು, ಅಲ್ಲಿ ನೊಂದ ಹಾಗೆ ಸಾವಿಗೀಡಾದ ಅನ್ಯಾಯಕ್ಕೊಳಗಾದವರ ಬಗ್ಗೆ ಮಾತನಾಡೋದು ಬಿಟ್ಟು ಧರ್ಮಸ್ಥಳದ ಹುಂಡಿ ಬಗ್ಗೆ ಯಾಕೆ ಚರ್ಚೆ ಬರುತ್ತೆ ಹೋರಾಟದ ವೇದಿಕೆಯಲ್ಲಿ ಅಂತ ಹೇಳಿ ನನ್ನ ಪ್ರಶ್ನೆ ಆಗಿದ್ದು. ನ್ಯಾಯ ಕೊಡಿಸ್ಲೇಬೇಕು ಸರ್. republic kannada ಕೂಡ ಸೌಜನ್ಯ ಒಳಗೊಂಡಂತೆ ನೂರಾರು ಹೆಣ್ಣು ಮಕ್ಕಳ ಹತ್ಯೆ ಅತ್ಯಾಚಾರ ಆಗಿದ್ರೆ ಅವ್ರ ನ್ಯಾಯ ಸಿಗಬೇಕು ಅಂತಲೇ ಮಾತನಾಡ್ತಿರೋದು. ಆದ್ರೆ ಆ ವಿಚಾರ ಬಿಟ್ಬಿಟ್ಟು ಬೇರೆ ವಿಚಾರ ಚರ್ಚೆ ಯಾಕಾಗತ್ತೆ ಅನ್ನೋ ಅನುಮಾನ, ಅದಕ್ಕೆ ನಿಮ್ಮಿಂದ ಉತ್ತರ ಬೇಕು.
ಬಿಟ್ಟು ಅಲ್ಲ, ಒಂದು ವಿಚಾರ ಬಿಟ್ಟು ಇನ್ನೊಂದಲ್ಲ, ಒಂದು ವಿಚಾರ ಜೊತೆಗೆ ಇನ್ನೊಂದು ಬಂದಿರಬಹುದು. ಈಗ ಬಿಟ್ಟು ಅಂತ ಹೇಳಿದ್ರೆ ಸರಿಯಾಗಿಲ್ಲ.
ಅದು ಯಾಕೆ ಬಂತು ಅಂತ, ಅದ್ರ ಜೊತೆಯಲ್ಲಿ ಇದು ಯಾಕೆ ಬಂತು ಅಂತ.
ಹಾ, ಯಾಕೆ ಬಂತು ಅಂದ್ರೆ ನೋಡಿ ನೋಡಿ ಒಂದು ಇದು ಇದಕ್ಕೆ ಬೇರೆ ಬೇರೆ ಆಯಾಮಗಳು ಇರ್ತವೆ.
ಹ್ಮ್
ಈಗ ಕೆಲವರಿದ್ದಾರೆ, ಕೆಲವರು ಈ ಸಾವುಗಳ ಬಗ್ಗೆ ಮಾತಾಡುದಿಲ್ಲ, ಬರೀ ಅವರ ಲ್ಯಾಂಡ್ ಏನಿದೆ ಅದರ ಬಗ್ಗೆನೇ ಮಾತಾಡೋರಿದ್ದಾರೆ. ಅಲ್ಲಿ ಯಾಕೆ ಮಾತಾಡ್ತೀರ ಅಂತ ಕೇಳ್ಬೋದು. ಅದೇ ಒಂದು ತಂಡ ಏನೇನೋ ಅಕ್ರಮ ಆಸ್ತಿ ಮಾಡಿಕೊಂಡಿದ್ದಾರೆ.
ಹ್ಮ್
ಮತ್ತೆ ಒಂದ್ ಕಡೆ ನೋಡಿದ್ರೆ ಅಕ್ರಮ ಆಸ್ತಿ ಮಾಡುವುದಕ್ಕೆ ಸಾವುಗಳಿಗೆ ಸಂಬಂಧ ಇದೆ. ಯಾಕೆಂದ್ರೆ ಕೆಲವು ಜನರ ಕೊಲೆ ಆಗ್ತದೆ, ಮತ್ತೆ ಆ ಆಸ್ತಿ ಇವರ ಸುಪರ್ದಿಗೆ ಬರ್ತದೆ.
ಹ್ಮ್
ಹಾಗಾಗಿ ಲಿಂಕ್ ಇಲ್ಲ ಅಂತ ಹೇಳಲಿಕ್ಕೂ ಹೇಳುದು ತಪ್ಪದು, ಆಯ್ತಾ?
ಹ್ಮ್ ಬಂದೆ
ಒಂದೇ ಪ್ರಶ್ನೆ ಕೇಳಬೇಕು,
ಅದು ಕಡಿತ ಇದೆ.
ಹ್ಮ್
ಮತ್ತೆ ಕೆಲವರು ಮತ್ತೆ ಕೆಲವರು ಈ ಬಡ್ಡಿ ಏನು ಮೀಟರ್ ಬಡ್ಡಿಯಲ್ಲಿ ಸಿಕ್ಕಾಕೊಂಡಿದ್ದರು, ಅವರು ತಮ್ಮ ವ್ಯಥೆ ಹೇಳ್ತಾ ಇದ್ದಾರೆ, ಅವರಿಗೆ ಅವರ ವ್ಯಥೆನೇ ಜಾಸ್ತಿ ಆಗಿದೆ ಸಾವುಗಳನ್ನು ಬಿಟ್ಟು.
ಹ್ಮ್ ಹ್ಮ್
ಹಾಗೆ ಎಲ್ಲವೂ ಒಟ್ಟಿಗೆ ಹೋಗ್ತಿರ್ಬೇಕಾದ್ರೆ ನೀವು ಅದನ್ನು ಮಾತ್ರ ಮಾತಾಡಿ ಇದನ್ನು ಮಾತಾಡಬಾರಿ ಅಂತ ಹೇಳಿದ್ರೆ ಹೇಗೆ?
ಅಲ್ಲ ಸರ್, ನನ್ನ ಪ್ರಶ್ನೆ ನಿಮಗೆ ತಲುಪ್ತೋ ಇಲ್ಲೋ ಗೊತ್ತಿಲ್ಲ. ಈಗ ನಿಮಗೆ ಆಕ್ಷೇಪ ಇರೋದು ವ್ಯಕ್ತಿಗಳ ಬಗ್ಗೆ ಅಲ್ವಾ? ವೀರೇಂದ್ರ ಹೆಗ್ಗಡೆ ಅವರು, ಹಾಗೆ ಹರ್ಷೇಂದ್ರ ಅವರು, ನಿಶ್ಚಲ್ಲು ಇತ್ಯಾದಿ ಇತ್ಯಾದಿ ವ್ಯಕ್ತಿಗಳ ಬಗ್ಗೆ ಅಲ್ವಾ? ನೀವು ವ್ಯಕ್ತಿಗಳ ಹೆಸರೇ ಉಲ್ಲೇಖ ಮಾಡೋದಿಲ್ಲ, ಕೇವಲ ಕ್ಷೇತ್ರದ ಹೆಸರು ಉಲ್ಲೇಖ ಯಾಕಾಗತ್ತೆ?
ಈಗ ಕ್ಷೇತ್ರದ ಹೆಸರು ಉಲ್ಲೇಖ ಅಂದ್ರೆ ನೋಡಿ ನೋಡಿ ಈಗ ದೇವಸ್ಥಾನ ಹತ್ಯೆ ಮಾಡಿದಂತೆ ಯಾರು ಹೇಳಲಿಲ್ಲ, ಹೇಳಿದ್ದಾರೆ ಯಾರಾದ್ರು?
ಕ್ಷೇತ್ರ ಏನ್ ಮಾಡಿದೆ, ದೇವಸ್ಥಾನ ಏನ್ ಮಾಡಿದೆ? ಹಾ, ದೇವಸ್ಥಾನದ ಹುಂಡಿ ಮೂರ್ ಲಕ್ಷ ಕೋಟಿ ವ್ಯವಹಾರ ಅಲ್ಲ, ಮೂರ್ ಲಕ್ಷ ಕೋಟಿ ವ್ಯವಹಾರ, ಅಲ್ಲಿ ಅಪಾರವಾದ ಒಡವೆ ಇದೆ, ಅಪಾರವಾದ ಸಂಪತ್ತಿದೆ, ಇದ್ಯಾಕೆ ಬಂತು ಅಂತ ಬೇಕಾಗಿರೋದು ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳ ನ್ಯಾಯ ಅಲ್ವಾ?
ದೇವಸ್ಥಾನ ದೇವಸ್ಥಾನ ದೇವರು ಹತ್ಯೆ ಮಾಡಿದಾರೆ ಯಾರು ಹೇಳಿಲ್ವಲ್ಲ?
ಈ ಗಂಡು ಮಕ್ಕಳ ಹೆಣ್ಣು ಮಕ್ಕಳ ನ್ಯಾಯಕ್ಕೂ ಈ ಹುಂಡಿ ಕಾಸಿಗೂ ಅಲ್ಲಿರುವ ಸಂಪತ್ತಿಗೂ ಸಂಬಂಧ ಹೆಂಗೆ? ಈಗ ವ್ಯಕ್ತಿಗಳ ವೀರೇಂದ್ರ ಹೆಗ್ಗಡೆ ಅವರ ಅಲ್ಲ, ವೀರೇಂದ್ರ ಹೆಗ್ಗಡೆ ಅವರ ಹೆಸರಲ್ಲಿರೋ ಆಸ್ತಿ ಬಗ್ಗೆ ನಿಮ್ಗೆ ತಕರಾರಿದ್ರೆ ನೋ ಡೌಟ್ ಸರ್, ಪ್ರಶ್ನೆ ಮಾಡಿ ಅದನ್ನ. ನೀವು ಪ್ರಶ್ನೆ ಮಾಡ್ತಿರೋದು ವೀರೇಂದ್ರ ಹೆಗ್ಗಡೆ ಅವರ ಆಸ್ತಿ ಬಗ್ಗೆ ಅಲ್ವಲ್ಲ, ಪ್ರಶ್ನೆ ಮಾಡ್ತಿರೋದು ದೇವಸ್ಥಾನದ ಹುಂಡಿ ಬಗ್ಗೆ.
ಅಲ್ಲ, ದೇವಸ್ಥಾನದ ಆಸ್ತಿ ಬಗ್ಗೆ ತಕರಾರು ಮಾಡ್ತಾ ಇಲ್ಲ ಅಂತ ಯಾರು ಹೇಳಿದ್ರು? ಅದರ ಬಗ್ಗೆ ದೊಡ್ಡ ಪುಸ್ತಕಗಳೇ ಬಂದಿವೆ ಹೊರಗೆ ಅಕ್ರಮದ ಬಗ್ಗೆ. ಹೆಂಗ್ ಹೇಳ್ತೀರಿ ಮಾಡಿಲ್ಲ ಅಂತ ಹೇಳಿ?
ಒಂದ್ ಸಣ್ಣ ಪ್ರಶ್ನೆ ಇದೆ.
ಹುಂಡಿದ ಪ್ರಶ್ನೆಯಲ್ಲಿ ಯಾಕೆ ಬರ್ತದೆ? ಒಂದ್ ನಿಮಿಷ, ನೀವು ಹುಂಡಿ ಹುಂಡಿ ಅಂತ ಪದೇ ಪದೇ ಹೇಳ್ತಾರೆ, ನಾನು ಒಂದು ಸ್ಪಷ್ಟೀಕರಣ ಕೊಡ್ತೇನೆ.
ಹಾ
ಹುಂಡಿ ಯಾಕೆ ಬರ್ತಾ ಇದೆ ಅಂದ್ರೆ, ಇದು ನೋಡಿ, ಕೆಲವು ರಾಜಕಾರಣಿಗಳು ದೊಡ್ಡ ಮಟ್ಟದಲ್ಲಿ ಇದನ್ನು ಇದು ಮಾಡಬೇಕಾದ್ರೆ ಅಲ್ಲಿ ಏನೋ ಒಂದು ದುಡ್ಡಿನ ಏನ್ ಹೇಳ್ತವೆ ಕೊಡುಕೊಳ್ಳುವಿಕೆ ಇರಬೇಕು. ಅಂದ್ರೆ ಹುಂಡಿಯಿಂದ ಬಂದ ದುಡ್ಡನ್ನು ಈ ರೀತಿ ಮಿಸ್ಯೂಸ್ ಆಗಿದೆ ಅಂತ ಹೇಳಿ ಹೇಳೋದ್ರಲ್ಲಿ ಅಪ ಅಪ ಆರೋಪ ಮಾಡೋದ್ರಲ್ಲಿ ಅದು ತನಿಖೆ ಯಾಕೆ ಆಗಬಾರ್ದು?
ಹ್ಮ್
ಇಲ್ಲಾಂದ್ರೆ ನೋಡಿ, ಪಕ್ಷಾತೀತವಾಗಿ ಅಕ್ರಾಸ್ the party line, ಇಲ್ಲಿ ಬರೀ ಬಿಜೆಪಿ ಅಂತ ಹೇಳ, ಬಿಜೆಪಿ ಕಾಂಗ್ರೆಸ್ ಎಲ್ಲರೂ ಸೇರಿ ಒಂದು ಯಾರ ಒಂದನ್ನು ಹೈಡ್ ಮಾಡ್ಲಿಕ್ಕೆ ಹೊರಟಿದ್ದಾರೆ.
ಹ್ಮ್
ಇದರ ಅರ್ಥ ಏನು? ಕೆಲವರು ಹೇಗೆ ಆಗ್ತದೆ, ಒಂದು ಪಕ್ಷ ಈ ಕಡೆ ಇನ್ನೊಂದು ಪಕ್ಷ ಆ ಕಡೆ. ಇಲ್ಲಿ ಯಾವ ಪಕ್ಷ ಈ ಕಡೆ ಇಲ್ಲ, ಎಲ್ಲಾ ಪಕ್ಷವು ಅದು ಏನು ಷಡ್ಯಂತ್ರ ಅಂತ ಹೇಳೋದ್ರಲ್ಲಿ ಇದರಲ್ಲಿ ಅಲ್ಲಿ ಅಲ್ಲಿ ಒಂದು ಕಾಮನ್ ಫ್ಯಾಕ್ಟರ್ ಏನಂದ್ರೆ ದುಡ್ಡು. ಅಂದ್ರೆ ಇವರ ಕಾಮನ್ ಫ್ಯಾಕ್ಟರ್ ಇರ್ಬೋದು, ತಮ್ಮ ತಮ್ಮ ದುಡ್ಡಿನ ಕಾಮನ್ ಫ್ಯಾಕ್ಟರ್ ಇರ್ಬೋದು ಅಂತಂತೇಳಿ ನಾವು ಅರ್ಥ ಮಾಡಿಕೊಳ್ಬೇಕಾಗ್ತದೆ.
ಅಲ್ಲ ಸೌಜನ್ಯ ಹೋರಾಟಗಾರರೇ, ಒಂದೇ ಒಂದು ಪ್ರಶ್ನೆ ನಿಮ್ಗೆ, ಒಂದೇ ಒಂದ್ ಸಣ್ಣ ಪ್ರಶ್ನೆ, ಒಂದೇ ಒಂದ್ ಸಣ್ಣ ಪ್ರಶ್ನೆ. ಸುಮಾರು ಕೇಳಿಸ್ತಾ ಇದೆಯಾ?
ಕೇಳ
ಸುಮಾರು ಆರು ನಿಮಿಷದಿಂದ ಮಾತಾಡ್ತಾ ಇದ್ದೀರಾ, ಸೌಜನ್ಯ ಪರ ಹೋರಾಟಗಾರರು ಅಂತ ಹೇಳ್ತೀರಾ. ಒಂದೇ ಒಂದ್ಸರಿ ನಿಮ್ ಬಾಯಲ್ಲಿ ಸೌಜನ್ಯನ ಹೆಸರೇ ಬರ್ಲಿಲ್ಲ, ಆ ಸಾವಿನ ವಿಷಯನೇ ಬರ್ಲಿಲ್ಲ. ಅಂದ್ರೆ ಒಂದ್ ವಿಷಯ, ಇವತ್ತು ನೀವು ನಿಜವಾದ ಹೋರಾಟಗಾರರಾಗಿದ್ರೆ ಸೌಜನ್ಯನ ಸಾವಿಗೆ ನಿಜವಾದ ನ್ಯಾಯ ಎಲ್ಲಿ ಸಿಗ್ಬೇಕು? ಇವತ್ತು ಹೈಕೋರ್ಟ್ ಇಂದ ಸ್ಕ್ವಾಚ್ ಆಗಿದೆ, ಸಿಗ್ಬೇಕಾದ ಏಕೈಕ ದಾರಿ ಇರ್ತಕ್ಕಂಥದ್ದು ಸುಪ್ರೀಂ ಕೋರ್ಟ್ಗೆ. ನೀವು ಅಲ್ಲಿ ದೀಪಕ್ ಖೋಸ್ಲಾ ಆಫೀಸ್ಗೆ ಹೋಗ್ತೀರಿ, ಪಕ್ಕದಲ್ಲಿ ಸುಪ್ರೀಂ ಕೋರ್ಟ್ಗಿದೆ. ಇಲ್ಲಿವರೆಗೂ ನೀವು ಸುಪ್ರೀಂ ಕೋರ್ಟ್ಗೆ ಯಾಕೆ ಹೋಗಿಲ್ಲ?
ಸುಪ್ರೀಂ ಕೋರ್ಟ್ಗೂ ಹೋಗಿ ಬಂದಾಗಿದೆ ಸರ್, ರಿಟ್ ಪಿಟಿಷನ್.
ಮೊದಲನೇದು.
ಒಂದ್ ಬ್ರೇಕ್ ಹೋಗ್ಬೇಕು, ಬ್ರೇಕ್ ಇಂದ ಬಂದ್ಮೇಲೆ ಅದಕ್ಕೆ ಉತ್ತರ ಕೊಡ್ಲಿ.
ಎರಡನೇದು ಎರಡನೇ ಎರಡನೇ.
ಸೌಜನ್ಯ ಹೋರಾಟ ಬೇರೆ ಬೇರೆ ದಿಕ್ಕನ್ನ ಪಡ್ಕೊಂಡಿದ್ದೆ, ಆಕೆಗೆ ನ್ಯಾಯ ಸಿಗ್ತಿರೋ ಡಿಲೇ ಆಗ್ತಿದ್ಯಾ ಅಂತ ಹೇಳಿ. ಹಾಗೆ ಇವ್ರು ಕೇಳ್ದ ಹಾಗೆ ನಿಮಗೆ SIT ಮೇಲೂ ಇದೀಗ ಅಪನಂಬಿಕೆ, ಪೊಲೀಸ್ ಇಲಾಖೆ ಮೇಲೂ ಅಪನಂಬಿಕೆ. ನೀವೇ ಹೇಳ್ಬಿಡಿ ಸರ್, ನ್ಯಾಯ ಬೇಕು, ಎಲ್ಲಿಂದ ಕೊಡ್ಸೋದು?